ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತಿನ ನನ್ನ ವಿಡಿಯೋದಲ್ಲಿ ಮತ್ತೊಂದು ಟಾಪಿಕ್ ಏನಪ್ಪ ಅಂದರೆ, ನಮ್ಮ ಅಂಗಳ ಎಲ್ಲ ಹೇಗೆ ಹಾಳು ಮಾಡಿಬಿಟ್ರು ನೋಡಿ ಅಂತ. ಯಾಕೆ ಗೊತ್ತಾ? ಗೊತ್ತೇ ಇದೆ, ಗೌರ್ಮೆಂಟ್ ಕಡೆಯಿಂದ gas pipeline ಕನೆಕ್ಷನ್ ಎಲ್ಲರ ಮನೆಗೆ ಬೇಕಂತ ಆಗಿದೆ ಅಲ್ವಾ, ಕೊಡಬೇಕಂತ. ಇನ್ನು ಸಿಲಿಂಡ್ರೆಲ್ಲ ಬೇಡ, ಆ್ಯಕ್ಚುಲಿ ತುಂಬ ಡೇಂಜರು, ಹಾಗೆ ಹೀಗೆ ರಿಸ್ಕು ಅಂತ. ಹಾಗೆ gas pipeline ಕನೆಕ್ಷನ್ ಕೊಡುವವರು ಪ್ರತಿ ಮನೆಗೂ ಆ ಪೈಪ್ಲೈನ್ ಕನೆಕ್ಷನ್ ಕೊಡುವಾಗ ಆ ಅಂಗಳದಲ್ಲಿ ಅಗದು ಬಿಡ್ತಾರಲ್ವ, ಏನು ಮಾಡೋಕ್ಕಾಗತ್ತೆ? ನಮ್ಮ ಅಂಗಳದಲ್ಲೂ ಹಾಗೇನೆ, ಅವರಿಗೂ ಮಾಡಲೇಬೇಕು ಡ್ಯೂಟಿ, ನಮಗೂ ಅನಿವಾರ್ಯ. ಗೌರ್ಮೆಂಟ್ ಕಡೆಯಿಂದ ಆಗಬೇಕಾ ಆದ ಒಂದು ವಿಷಯಕ್ಕೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ? ಏನಪ್ಪ ವಿಷಯ, ನಮ್ಮ ಮನೆಯಲ್ಲೂ ಕೂಡ ಪೈಪ್ಲೈನ್ ತೊಗೊಂಡಿದ್ದಾರೆ, ಇದೇನು ಹೇಳೋದು ಅಂತ ಅಂದ್ಕೋಬೇಡಿ. ಹಾಗೆ ನನಗೇನೆಲ್ಲ ಫೀಲ್ ಆಯಿತು, ಅಂಗಳ ಮೊದಲು ಹೇಗಿತ್ತು, ಹೇಗಾಯಿತು, ಅದೆಲ್ಲ ಏನೆಲ್ಲ ಫೀಲ್ ಆಯಿತು ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡೋದು, ಓಕೆನಾ? ನಮ್ಮನೆ ಅಂಗಳ ನೋಡಿ ಎಷ್ಟು ಚೆನ್ನಾಗಿತ್ತಂತ ಮೊದಲು. ಹೀಗೆ ನಾವು ಸ್ಟೆಪ್ ಸ್ಟೆಪ್ ಅಂತ ಮಾಡಿ ಅದರ ಮೇಲೆ ಪಾಟನ್ನೆಲ್ಲ ಇಟ್ಟು ಗಿಡಗಳನ್ನು ನೆಟ್ಟಿದ್ದೇವೆ. ತುಂಬಾ ಕ್ಲೀನಾಗಿ ನೀಟಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಆಯಿತಾ. ಈಗ ಈ ಗ್ಯಾಸ್ ಪೈಪ್ಲೈನವರು ಇದನ್ನೆಲ್ಲ ಒಡೆದು ಹಾಕ್ತಾರೆ. ಯಾಕಂದರೆ ಅವರಿಗೆ ಅವರ ಒಂದು ಕೆಲಸ ಆಗಬೇಕಲ್ವ, ಗ್ಯಾಸ್ ಪೈಪ್ಲೈನನ್ನು ಕಿಚನಿಗೆ ಹೀಗೆ ಅಲ್ಲಿ ಕೊಡಬೇಕಲ್ವ ಲೈನನ್ನು, ಕನೆಕ್ಷನನ್ನು. ಆದರೆ ನಮಗೆ ಇದು ಸುಮ್ಮನೆ ಒಡೆದೋಗತ್ತಲ್ಲ ಅಂತ ಬೇಸರ ಆಗ್ತದೆ. ಮತ್ತು ಹೀಗೆ ನೋಡಿ, ಇದನ್ನು ಮೊದಲು ಹೀಗೆ ಅಳತೆ ಮಾಡ್ಕೋತಾರೆ ಉದ್ದಕ್ಕೂ ಆಯಿತಾ. ಹೀಗೆ ಕೋಲಲ್ಲಿ ಕುಟ್ಟಿ ಕುಟ್ಟಿ ಅವರದ್ದು ಅಳತೆ ನೋಡಿ ಹೀಗೆ ಲೈನಲ್ಲಿ ಹೋಗ್ತಿದೆ. ಅಂದರೆ ಆ ಸೈಡಿಂದ ಇಲ್ಲಿವರೆಗೆ ಅವರದ್ದೊಂದು ಅಳತೆ ಇದೆ, ಮೂರು ಫೀಟ್ವರೆಗೆ ಅಗಲ ಅಂತ. ಹಾಗೆ ಅಷ್ಟರವರೆಗೆ ಅವರು ಉದ್ದಕ್ಕೆ ಅಳತೆ ಇಟ್ಕೊಂಡು ಅದನ್ನು ಅಗಿತಾ ಬರ್ತಾರೆ ನೋಡಿ. ಅಯ್ಯೋ, ಎಲ್ಲ ಒಡೆದು ಹೋಗ್ತಿದೆ, ತುಂಬ ಬೇಸರ ಆಗುತ್ತೆ ನನಗಂತೂ. ಎಷ್ಟು ಒಳ್ಳೆಯ ಅಂಗಳ ನೋಡಿ, ನೋಡ್ತಾ ನೋಡ್ತಾ ಇದ್ದಂಗೆ ಇನ್ನು ಅಗೆದು ಹಾಕಿ ಬಿಡ್ತಾರೆ. ತುಂಬಾ ಕಷ್ಟ ಇದು, ತುಂಬ ಗಟ್ಟಿ ಕಲ್ಲಲ್ವಾ, ಕಲ್ಲನ್ನು ಅಗೆದು ಅಗೆದು ತೆಗೆಯೋದಂದರೆ ತುಂಬ ಕಷ್ಟ ಅದು. ಹಾಗೆ ಅಷ್ಟು ಗಟ್ಟಿ ಇರುವ ವರ್ಕರ್ಸಿಗೂ ಕೂಡ ಸುಸ್ತಾಗತ್ತೆ ಅಂತ ಹೇಳ್ತಿದ್ರು ತೆಗೆಯುವಾಗ. ನೋಡಿ, ಗಟ್ಟಿ ಗಟ್ಟಿ ಕಲ್ಲಲ್ವಾ.
ಅಂತೂ ಸುಮಾರು ಅಗದ್ಬಿಟ್ರು ನೋಡಿ, ಎಷ್ಟೆಲ್ಲ ಮಣ್ಣು ರಾಶಿಯಾಗಿದೆ ಅಂಗಳ ತುಂಬ ಮಣ್ಣೇ ಮಣ್ಣು. ಸುಮಾರು ಆಳ ಅಗ್ದಿದ್ದಾರೆ ನೋಡಿ. ಅಲ್ಲಿ ನೀರು ಬಂದುಬಿಟ್ಟಿದೆ ನೋಡಿ ಹೇಗೆ ಅಂದರೆ ಮೂರು ಫೀಟೇನೋ ಆಳ ಅಗ್ದಿದ್ದಾರೆ, ಅಷ್ಟಕ್ಕೆ ನೀರು ಬಂದುಬಿಟ್ಟಿದೆ. ಫುಲ್ಲು ಬಾವಿ ಥರ ಕಾಣ್ತಿದೆ ಅಲ್ವಾ. ಈಗ ಎಲ್ಲ ಪೈಪು ಜೋಡಿಸಿದ್ದಾರೆ ಹಾಗೆ, ಇಂಥ ಪೈಪ್ಗಳಿವೆ ನೋಡಿ, ಅದನ್ನೆಲ್ಲ ಜೋಡಿಸಿಟ್ಟಿದ್ದಾರೆ. ಇಡೀ ಅಂಗಳ ತುಂಬ ಮಣ್ಣು. ಈಗ ಎಲ್ಲ ಮಣ್ಣನ್ನು ಎಳೆದೆಳೆದು ಹಾಕ್ತಾ ಇದ್ದಾರೆ ನೋಡಿ. ಎಲ್ಲ ಅಗದಾಯ್ತಲ್ವಾ, ಪೈಪೆಲ್ಲ ಜೋಡಿಸಿ ಆಯಿತು. ಅದರ ನಂತರ ಮಣ್ಣನ್ನೆಲ್ಲ ಎಳೆದು ಹಾಕ್ತಾ ಇದ್ದಾರೆ. ಹಾಗೆ ಅಂಗಳ ನೋಡಿ ಎಷ್ಟು ಮಣ್ಣು ಕೆಸರೆಲ್ಲ ಆಯ್ತು. ಈಗ ಎಷ್ಟು ಚೆನ್ನಾಗಿತ್ತು, ಅದಕ್ಕಿಂತ ಹೆಚ್ಚಾಗಿ ಒಡೆದೋಯ್ತಲ್ಲ ಅನ್ನೋದೇ ಬೇಸರ. ಮಣ್ಣನ್ನು ತುಂಬಿಸಿ ಒಂದು ಎಂಟತ್ತು ದಿನ ಹಾಗೆ ಗ್ಯಾಪ್ ಬಿಟ್ಟಿದ್ದಾರೆ. ಅಂದರೆ ಮಣ್ಣೆಲ್ಲ ಪುನಃ ಹುಗಿದು ಹೋಗಬೇಕಲ್ವಾ, ಹಾಗೆ ಅದೆಲ್ಲ ಸರಿ ಸೆಟ್ ಆಗಬೇಕಲ್ವಾ. ಅದರ ನಂತರ ಅವರು ಕಾಂಕ್ರೀಟ್ ಮಾಡಬೇಕಂದ್ರೆ ಸಿಮೆಂಟ್ ಹಾಕಬೇಕಂತ ಹೇಳಿದರು. ಮಣ್ಣು ಹಾಗೆ ಸೇರಿಸಿ ಎಲ್ಲ ಇಟ್ಟ ಮೇಲೆ ನಾವು ದಿನ ಹೀಗೆ ಪೈಪಲ್ಲಿ ನೀರು ಬಿಡ್ತಿದ್ದೇವೆ. ಯಾಕಂದರೆ ಮಣ್ಣೆಲ್ಲ ಕೆಳಗೆ ಹೋಗ್ತಾ ಇದೆ ನೋಡಿ, ಕೆಳಗೆ ಸೇರಿಕೊಂಡು ಸೆಟ್ ಆಗಬೇಕಲ್ವ, ಒಂದು ಲೆವೆಲ್ಲಿಗೆ ಬರಬೇಕಲ್ವ ಅದು. ಹಾಗೆಲ್ಲ ಮಣ್ಣು ಬೀಳ್ತಾ ಇದೆ ನೋಡಿ, ಕಾಣ್ತಾ ಇದೆಯಾ? ಎಲ್ಲ ಬೀಳ್ತಿದೆ. ಹಾಗೆ ಒಂದು ಹತ್ತು ದಿನದಲ್ಲಿ ಮಣ್ಣೆಲ್ಲ ಒಳಗೆ ಸೆಟ್ಟಾಗಿ ಮತ್ತೆ ನಾವೊಂದು ವರ್ಕರ್ ಕರೆದು ಅದನ್ನೆಲ್ಲ ಕ್ಲೀನಾಗಿ ಸೆಟ್ ಮಾಡಿಸಿದೆವು ಎಲ್ಲ ನೀಟಾಗಿ. ಈಗ ನೋಡಿ ಸಿಮೆಂಟ್ ಹಾಕ್ತಾ ಇದ್ದಾರೆ. ಅದಾದ ಮೇಲೆ ಒಂದು ವಾರ ಬಿಟ್ಟು ಸಿಮೆಂಟೆಲ್ಲ ಹಾಕಿ ಒಂದು ಲೆವೆಲ್ ಮಾಡ್ತಾ ಇದ್ದಾರೆ ನೀಟಾಗಿ. ಈಗ ನೋಡಿ ಎಲ್ಲ ಸಿಮೆಂಟು ನೀಟಾಗಿ ಕ್ಲೀನಾಗಿ ಹಾಕಿ ಹೋಗಿದ್ದಾರೆ, ಒಂದು ಲೆವೆಲ್ ಮಾಡಿ ಹೋಗಿದ್ದಾರೆ. ಈಗ ಒಂದು ಲೆಕ್ಕದಲ್ಲಿ ಆಗ ಹೋಲಿಸಿದರೆ ಮಣ್ಣೆಲ್ಲ ಅಗೆದು ಎಷ್ಟೆಲ್ಲ ಆಗಿತ್ತಲ್ಲ ಅವಸ್ಥೆ, ಈಗ ಒಂದು ಲೆಕ್ಕದಲ್ಲಿ ನೀಟ್ ಕಾಣಿಸ್ತಿದೆ. ಸಿಮೆಂಟೆಲ್ಲ ಕರೆಕ್ಟಾಗಿ ಲೆವೆಲ್ ಮಾಡಿ ಹೋಗಿದ್ದಾರೆ. ನಾವು ದಿನ ಒಂದು ವಾರದವರೆಗೆ ಕ್ಯೂರಿಂಗ್ ಮಾಡ್ತಿದ್ದೆವು. ನೀರು ಹಾಕಬೇಕಲ್ವ, ಕ್ಯೂರಿಂಗ್ ಮಾಡಬೇಕಲ್ವ, ಹಾಗೆ. ಈಗ ಮೆಷರ್ಮೆಂಟ್ ತಗೋತಾ ಇದ್ದಾರೆ ಅವರಿಗಂದರೆ ಎಷ್ಟು ಉದ್ದದವರೆಗೆ ಇದು ಪೈಪ್ ಹೋಗಿದೆ ಲೈನು, ಮತ್ತು ಅವರದ್ದೇ ಒಂದು ಕೆಲಸಗಳಿರುತ್ತಲ್ಲ, ಮೆಷರ್ಮೆಂಟ್ ಅದು ಇದು ಅಂತ. ಈಗ ಫೈನಲ್ಲಾಗಿ gas pipeline ಸೆಟ್ಟಾಗಿದೆ ನೋಡಿ, ಎಲ್ಲವನ್ನೂ ಮುಗಿಸಿದ್ದಾರೆ. ಅವರ ಪ್ರಕಾರ ಮೀಟರು ಅದು ಇದು ಏನೆಲ್ಲ ಇರುತ್ತೆ ನೋಡಿ, ಎಲ್ಲವನ್ನೂ ಸೆಟ್ ಮಾಡಿ ಹೋಗಿದ್ದಾರೆ. ಈಗ ಫೈನಲಿ ಈ ಗ್ಯಾಸ್ ಪೈಪಿನ ಎಲ್ಲ ರೂಪ ಈ ರೀತಿ ಬಂದಿದೆ ನೋಡಿ. ಸಿಮೆಂಟ್ ಸೆಟ್ಟಾಗಿದೆ, ಆದರೆ ಮೊದಲಿನ ಅಂಗಳ ನಮಗೆ ಸಿಗಲೇ ಇಲ್ಲ, ಸಿಗೋದು ಇಲ್ಲ ಬಿಡಿ. ಹಾಗೆ ನಾವು ಗ್ಯಾಸನ್ನು ಎಷ್ಟು ಯೂಸ್ ಮಾಡ್ತೇವೆ ಎಲ್ಲ ಕೌಂಟ್ ಆಗುತ್ತೆ ಮೀಟ್ರಲ್ಲಿ ಅಂತ ಹೇಳ್ತಾರೆ. ನೋಡಬೇಕು ಎಷ್ಟು ಬಿಲ್ ಬರುತ್ತೆ ಏನು ಅಂತ ಅಲ್ವಾ. ಸೊ ನೋಡಿದ್ರಲ್ವಾ ವಿಡಿಯೋನ, ಏನೆಲ್ಲ ಕತೆ ಆಯಿತು ಅಂತ. ಹಾಗೆ ನೋಡೋಣ, ಒಳ್ಳೆಯದಕ್ಕೆ ಮಾಡೋದಲ್ವಾ ಗ್ಯಾಸ್ ಪೈಪ್ಲೈನನ್ನು. ಒಳ್ಳೆಯದಾದರೆ ಒಳ್ಳೆಯದಾಗಲಿ ಅಲ್ವಾ. ಸಿಲಿಂಡರ್ ಎಷ್ಟಂದರೂ ರಿಸ್ಕೇ, ಡೇಂಜರೇ, ಸ್ಫೋಟ ಆಗುತ್ತೆ ಅಲ್ವಾ, ಹೇಳೋಕ್ಕಾಗಲ್ಲ. ತುಂಬ ಕತೆಗಳಿವೆ ಆ ಥರ ಆದದ್ದು. ನೋಡೋಣ ಏನಾಗುತ್ತೆ ಅಂತ ಮುಂದೆ ಗೊತ್ತಾಗತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಹೊಸದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.